ಬರ್ತದ ನಾಳೆ ಬರ್ತದ ಈಗ ಬರ್ತದ ಅಂತ ಏನಿಲ್ಲ ಯಾ ಟೈಮ್ ಆಗ ಸುಮ್ಮನೆ ಹೋಗ್ಬೇಕು ಎಲ್ಲರಿಗೂ ಅಂಜಿಕೆ ಐತಿ ಒಂದು ಒಂದರದ ಮಾತ್ರ ಅಂಜಿಕೆ ಐತಿ ಒಟ್ಟ ಅಂಜಿಕೆ ಎಲ್ಲರಿಗೇ ಇಲ್ಲಿ ಏನು ಏನ್ ಗೊತ್ತ ಎದ ಕನ್ಸುತ್ತಿರು ಗೊತ್ತ ನೀವೆಲ್ರು ಗಂಡ ಕನ್ಸತಿರ್ಲೋ ಗೊತ್ತಿಲ್ಲ ಅಣ್ಣಾರ ನೀವು ಹೆಂಡತಿಗೆ ಕನಸ್ತಿರ್ಲೋ ಗೊತ್ತಿಲ್ಲ ನಿಮ್ಮ ಮಕ್ಕಳಿಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ ನಿಮ್ಮ ಅಪ್ಪಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ ನಿಮ್ಮ ಅವು ನೀವು ಅನ್ಸ್ತಿರಲೋ ಗೊತ್ತಿಲ್ಲ ನಿಮ್ಮ ಮಣಿದೇವರಿಗೆ ನೀವು ಅನ್ಸ್ತಿರಲೋ ಗೊತ್ತಿಲ್ಲ ಗುರುಗೋರಿಗೆ ನೀವು ಇಲ್ಲೋ ಗೊತ್ತಿಲ್ಲ ಆದರೆ ಒಂದಕ್ಕೆ ಮಾತ್ರ ಅಂಜತೀರಿ ಎದಕ್ಕೆ ಎಲ್ಲರಿಗೂ ಗೊತ್ತೈತೆ ನೋಡ್ರಿ ಸಾವಿಗೆ ಮಾತ್ರ ಅಂಜುತ್ತೇವೆ ಹೌದಲ್ ಎಲ್ಲರಿಗೂ ಚಿಂತಿದ ನಾವು ಯಾವಾಗ ಓದೇವಂದ್ರೆ ಅಂದ್ರೆ ಮನುಷ್ಯ ಹೋಗೋದು ವಿಚಾರ ಮಾಡಿ ಮ್ಯಾಗ ಏನಕ ಚಿಂತೆ ಮಾಡ್ತಾನೆ ಅದಕ್ಕೆ ಎನಿ ಟೈಮ್ ಅದು ಸಾವ ಬೆಳಗ್ಗೆನ ಬರ್ತದಂತೇನಿಲ್ಲ ರಾತ್ರಿ ಮಲ್ಕೊಳಗ ಬರ್ತದಂತೇನಿಲ್ಲ ಒಟ್ಟು ಬರುದ ಬರುದ ನೀವೆಲ್ಲ ಅನ್ಕೊಂಡಿರಿ ಏನಂತ ಏನನ್ಕೊಂಡ್ರಿ ನಮಗೆ ಯಾವತ್ತು ಸಾವು ಬರಬಾರ್ದು ಅಂತೇಳಿ ಬರ್ತೈತಿ ಯಾರು ಬಿಡೋರು ಯಾರು ಮೂರು ಆದ್ರೂ ಆದ್ರೂ ಹೋಗಬೇಕು ಯಾರೋ ಒಬ್ಬ ಯಾರೋ ಒಬ್ಬವ ಭಾಳ ದುಡ್ಡು ಗಳಿಸಿದಂತೆ ದೊಡ್ಡ ಡಾಕ್ಟರ್ ಇದ್ದ ಜಿಪುಣತನ ಮಾಡಿ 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 ಭಾಳ ದುಡ್ಡು ಗಳಿಸಿದಂತೆ ದುಡ್ಡು ಗಳಿಸಿ ಇಟ್ಟ ಎಷ್ಟು ನಾಲ್ಕುನೂರು ಕೋಟಿ ರೂಪಾಯಿ ಇಟ್ಟಂತ ಐವತ್ತು ವರ್ಷ ಆಗಿತ್ತು ನಾಲ್ಕುನೂರು ಕೋಟಿ ರೂಪಾಯಿ ಇಟ್ಟ ಇಡನ ಸುತ್ಲು ಎಲ್ಲ ಮನಿ ಕಟ್ಟಿದ್ದ ಮನಿ ಕಟ್ಟಿ ಸುತ್ತಲೂ ಎಲ್ಲರನ್ನು ಕಾವಲುಗಾರನಿಟ್ಟ ರಾತ್ರಿ ಮೂರಾಗಿತ್ತು ಯಾರೋ ಬಂದು ಕದ ಬರ್ಸಕತ್ತ ಕದ ಬರ್ಸಕ್ ಯಾರು ಈ ಟೈಮ್ನಾಗ ನೀವು ಬೆಡ್ರೂಮ್ ಕದ ಬರ್ಸಕತ್ತಾರ ಯಾರ ಅಂತ ರಾತ್ರಿ ಎರಡೂವರಿ ಆಗೈತಿ ಯಾರು ಬಂದಾರ ಅಂತ ಚಿಂತವು ಕದಾ ತೆಗಿತಾನ ಮಸ್ತ್ ಮ್ಯಾಗ ಕಿರಟ ಹಾಕ್ಕೊಂಡು ಚಲೋ ಚಲೋ ಬಂಗಾರ ಬಟ್ಟೆ ಹಾಕ್ಕೊಂಡು ಕೈಯಾಗ ಒಂದು ಹಗ್ಗ ಹಿಡ್ಕೊಂಡು ಬಂದು ನಿಂತಾನ ಮಗ ನೋಡ್ಕೊಂಡಿತ್ತು ಇಬ್ಬರು ನಿನ್ರ ಯಾರು ನೀವು ನೋಡ್ರಿ ನೀವು ಡಾಕ್ಟರ್ ಅಲ್ರಿ ಹೌದು ನೋಡಪ್ಪ ನೀವು ನಾಟಕ ಕಂಪ್ನಿಯವ್ರು ಇದ್ದಂಗೆ ಅದಿರಿ ಅಡ್ರೆಸ್ ತಪ್ಪು ಬಂದಿರಿ ನಾಟಕ ನಿಮ್ದು ಯಾವ್ದು ಹೇಳಿ ಎಲ್ಲಿ ಅಡ್ರೆಸ್ ಹೇಳ್ರಿ ನಾನು ಹೇಳಿದ್ ನನಗೆ ಹೋಗ್ರಿ ಅಂದ್ರೆ ತಮ್ಮ ನಾವು ನಾಟಕ ಯಮ ಅದೇವು ನಾವು ಅಂದ್ರೆ ಈಗ ಯಾಕೆ ಬಂದಿರಿ ನೀನು ಕರ್ಕೊಂಡು ಹೋಗಾಕೆ ಬಂದೆವು ನಿನ್ನ ಹೆಂಗೆ ನಂಬು ನಾವು ನೀ ಯಮ ಅಂತೇಳಿ ಹೆಂಗೆ ಭಾಳ ಚಂದ ಅದೆಲ್ಲ ಭಾಳ ಚಂದ ಡ್ರೆಸ್ ಮಾಡ್ಕೊಂಬಂದು ನಾಟಕನೇ ಕಾಣು ಕಾಣಕತ್ತಿ ನೀನು ಹೆಂಗೆ ನಂಬು ನೋಡಪ್ಪ ನಿಂದು ಟೈಮ್ ಆಡಿ ಈ ಸದ್ದು ನಿನಗೆ ಕರ್ಕೊಂಡು ಹೋಗ್ಬೇಕು ನೀನು ರೆಡಿಯಾ ಎಲ್ಲಿಗೆ ಕರ್ಕೊಂಡು ಹಾಕಿರಿ ಮ್ಯಾಗ ಮುಗೀತು ನಿಂದು ಅವಾಗ ಇವನು ಕರೆ ಖರೆ ನೀನು ನೋಡ್ಬೇಕಾರೆ ನಿನ್ನ ಲಿಸ್ಟ್ನಾಗಿ ಇವತ್ತು ಹೆಸರು ಐತಿಲ್ಲ ಅಂತೇಳಿ ಬುಕ್ಕ ತೆಗೆದ್ರು ತೋರಿಸಿದ್ರು ಕರೆಕ್ಟ್ ಟೈಮಿಗೆ ಮೂರು ಗಂಟೆಗೆ ಒಂದು ಹೆಸರಿತ್ತು ಮೂರು ಗಂಟೆಗೆ ಒಂದು ಹೆಸರಿತ್ತು ಹೆಸರಿತ್ತು ತೋರಿಸಿದ್ರು ಎಲ್ಲ ಇವನ ಓದ್ತಲ್ಲಪ್ಪಾ ಎಷ್ಟು ಮುನ್ನೂರು ಕೋಟಿ ರೂಪಾಯಿ ಗಳಿಸೀನಿ ಇನ್ನು ಮುಂದೆ ಅನುಭವಿಸ್ಬೇಕಂತ ಮಾಡೀನಿ ಜಿಪುಣತನ ಮಾಡಿ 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 ಗಳಿಸಿಟ್ಟೀನಿ ಮುನ್ನೂರು ಕೋಟಿ ರೂಪಾಯಿ ಹೋದವಲ್ಲ ಚಿಂತೆ ಕುಂಡ್ರಿಸಿದ ಕುಂಡ್ರಿಸಿ ಹೇಳಿದ ನೋಡಪ್ಪ ನಾ ಮುನ್ನೂರು ಕೋಟಿ ರೂಪಾಯಿ ಕೊಟ್ಟೀನಿ ನಿನಗೆ ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ಬಿಟ್ಟು ಬಿಡು ನಾನು ಅಂದವ ದೇವರಿಗೆ ಭ್ರಷ್ಟಾಚಾರ ಕೇಳೋರು ನಾವು ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ಬಿಟ್ಟು ಬಿಡು ಸಾಧ್ಯನೇ ಇಲ್ಲ ಧರ್ಮರಾಯ ಯಾವತ್ತಿದ್ರೂ ದೇವರ ಧರ್ಮ ತಪ್ಪಿದ್ರು ಯಮಧರ್ಮ ಮಾತ್ರ ಯಾವತ್ತು ಧರ್ಮ ತಪ್ಪುದಿಲ್ಲ ಹೋಗು ಟೈಮ್ನಾಗ ಕರ್ಕೊಂಡು ಹೋಗ ಅವ್ನ ಇನ್ನು ನಡೆಯುವುದಲ್ ತಮ್ಮ ಸಾಕ ಇಪ್ಪತ್ತು ಕೋಟಿ ಕೊಡ್ತೀನಿ ಬಿಡುವ ಅಂದ್ ಆಗುದಲ್ಲ ಅಂದ ಇವ ಅಂದ ನಿನಗೆ ಫಿಫ್ಟಿ ನನಗೆ ಫಿಫ್ಟಿ ಅಂದಿವಾ ಫಿಫ್ಟಿ ಫಿಫ್ಟಿ ಯಾ ಫಿಫ್ಟಿನೂ ಇಲ್ಲ ಏನೂ ಇಲ್ಲ ಲಾಸ್ಟ್ನಕ್ಕೆ ಇಲ್ಲಿಗೆ ಬಂದ ಎರಡು ನೂರ ತೊಂಬತ್ತೊಂಬತ್ತು ಕೋಟಿ ರೂಪಾಯಿ ನಿನಗ ಕೊಡ್ತೀನಿ ಒಂದು ಕೋಟಿ ರೂಪಾಯಿ ಇಟ್ಕೊತ ನಾನು ಬಿಟ್ಟು ಬಿಡುವ ಎರಡು ನೂರ ತೊಂಬತ್ತೊಂಬತ್ತಲ್ಲಪ್ಪ ಮುನ್ನೂರು ಕೋಟಿ ಮೇಲೆ ಮೂರು ಸಾವಿರ ಕೋಟಿ ರೂಪಾಯಿ ಕೊಟ್ಟರು ನಾನಿನ ಬಿಡೋದಿಲ್ಲ ಕರ್ಕೊಂಡು ಹೋಗೋಣ ಅಂದಿವ ಹಿಂಗನ ನಾ ಹೆಂಗಾರ ಮಾಡಿ ತಪ್ಪಿಸ್ಕೊಳ್ಬೇಕಲ್ಲ ಅಂತ ವಿಚಾರ ಮಾಡಿದ್ದೆ ಭಾಳ ದೂರದಿಂದ ಬಂದಿರಿ ಒಂದಿಟ್ಟು ಹಿಟ್ಟು ಚಹ ಕುಡಿಯೋಕತ್ತಿರ ತಳ್ರಿ ಅಂತಿಮ ಚಹಾ ಕುಡಿಯೋಕತ್ತಿರ ನೀವು ನೋಡ್ರಿ ಕಲಿಯುಗದ ಅಮೃತ ಬಂದವರಿಗೆಲ್ಲ ಚಹಾ ಕುಡ್ತಿರೋದು ಚಹಾ ಕುಡಿಯೋಕತ್ತಿರ ತಳ್ರಿ ಅಂತೇಳಿ ಒಳಗೆ ಕರ್ಕೊಂಡು ಹೋದ ಹೋಗಿ ಚಹಾ ಮಾಡಿದ ಚಹಾ ಮಾಡಿ ಸ್ವಕಾಸ ಚಹಾದಾಗ ಏನು ಮಾಡ್ಬಿಟ್ಟ ಎರಡೆರಡು ನಿದ್ದೆಗಳಿಗೆ ಹೋಗದ ಎರಡೆರಡು ನಿದ್ದೆಗಳಿಗೆ ಹೋಗದ ಹೋಗಿ ಯಮಗ ಚಿತ್ರಗುಪ್ತು ಕೊಟ್ಟಂತ ಕುಡಿದ್ರು ಕುಡಿದ ತಕ್ಷಣ ಎರಡೇ ಎರಡು ನಿಮಿಷಕ್ಕೆ ಮಸ್ತ್ ನಿದ್ದೆ ಹತ್ತು ಮಸ್ತ್ ನಿದ್ದೆ ಹತ್ತು ಮಕ್ಕೊಂಡು ಬಿಟ್ಟ ಮಕ್ಕಳ ಆ ಬುಕ್ದಾಗ ಏನು ಬರ್ದಿತ್ತಲ್ಲ ಇವ್ನ ಹೆಸರಿತ್ತು ನೋಡ್ರಿ ಅದನ್ನು ಅಳಕಿಸಿದವ ಅಳಕಿಸಿ ಲಾಶ್ಟ್ಯ ತನ್ನ ಹೆಸರು ಬರ್ಕೊಂಡ ಪೂರ್ತಿ ಲಾಸ್ಟ್ನಕ್ಕೆ ಹೆಸರು ಬರ್ಕೊಂಡ ಆತು ನಾಲ್ಕು ತಾಸು ಆದ್ಮೇಲೆ ಯಮಗ ಹೆಸರು ಆಯ್ತು ಎಚ್ಚರಾಗಣ ಎದ್ದ ಭಾಳ ಖುಷಿ ಆತು ಯಮಗ ಯಾವತ್ತು ನಿದ್ದೆ ಮಾಡಿದಿಲ್ಲೋ ಬರೇ ನರಕದಾಗ ನೋಡಿ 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 ಸಾಕಾಗಾಗಿತ್ತು ಭಾಳ ಸ್ವರ್ಗನ ತೋರಿಸಿದಿ ಯಾ ದೇವರು ತೋರಿಸಿದ್ದಿಲ್ಲ ಚಲೋ ನಿದ್ದೆ ಮಾಡಿಸಿ ನಿನಗೇನು ವರ ಕೊಡ್ಬೇಕು ಹೇಳಣ್ಣ ನಿನಗೇನು ಮಾಡತೇನೆ ಅಂತಂದ್ರೆ ಇವತ್ತು ನಿನ್ನ ಹೆಸರು ತೆಗೆದ್ ಯಾವಂದು ಇವತ್ತು ಲಾಸ್ಟ್ ಡೈತ್ ಅವನ ಕರ್ಕೊಂಡು ಹೋಗ್ಕಿನಿ ಏನ್ ಅಂತ ಅದಕ್ಕೆ ಅವ್ರು ಹೇಳುತ್ತಾರೆ ಮನುಜನಿಗೆ ಮುದನೀಡು ಮರುಳ ಮುನಿಯ ಒಂದಿಷ್ಟು ಒಳ್ಳೆಯವರಿಗೆ ಭಗವಂತ ಭಗವಂತ ಪತ್ರಿ ಏರಿಸಿದ್ರೆ ಅಟ್ಟ ಒಲಿಯುವುದಿಲ್ಲ ಪೂಜೆ ಮಾಡಿದ್ರೆ ಒಲಿಯುವುದಿಲ್ಲ ನೀವು ಬೇಕಾದಷ್ಟು ತಗೊಂಡುಕೊಂಡು ಬಂದ್ರೂ ಒಲಿಯುವುದಿಲ್ಲ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ರಪ್ಪ ನಾಲ್ಕು ಜನನ ಹಚ್ಕೊಳ್ರಿ ಹೃದಯವಂತಿಕೆ ತೋರಿಸ್ರಿ ಪ್ರೀತಿ ತೋರಿಸ್ರಿ ಪ್ರೇಮ ತೋರಿಸ್ರಿ ಎಲ್ಲರೂ ನಮ್ಮವ್ರು ಅನ್ನುವಂತಹ ಭಾವ ನಿಮ್ಮೊಳಗೆ ಇತ್ತಂದ್ರೆ ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ ಭಗವಂತ ನಿಮ್ಮ ಹತ್ರ ಇದ್ದ ಇರ್ತಾನ ಅದಕ್ಕೆ ಹೇಳ್ತಾರ ನೋಡ್ರಿ ಏನಂತ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಎಟ್ಟ ಅದ್ಭುತದ ಮಾತೈತಿ ಕಲ್ಲು ಮಣ್ಣಿನೊಳಗಿಲ್ಲ ಪರಮಾತ್ಮ ಎಲ್ಲೆದಾನ ಅಂತಂದ್ರೆ ಯಾರು ತಾಯಿ ತೋರಿಸುವಂತಹ ಪ್ರೀತಿಯೊಳಗದಾನ ಸ್ನೇಹಿತ ತೋರಿಸುವಂತಹ ಪ್ರೀತಿಯೊಳಗದಾನ ಅಣ್ಣ ತೋರಿಸುವಂತಹ ಪ್ರೀತಿಯೊಳಗದಾನ ತಂಗಿ ತೋರಿಸುವಂತಹ ಪ್ರೀತಿಯೊಳಗ ಅದಾನ ಭಗವಂತ ಎಲ್ಲಿ ಅದಾನಪ್ಪ ಅಂತಂದ್ರೆ ಯಾರು ಈ ಜಗತ್ತನ್ನ ಪ್ರೀತಿಸ್ತಾರಲ್ಲ ಆ ಪ್ರೀತಿಯೊಳಗೆ ಭಗವಂತ ಅದಾನ ಅಂತೇಳಿ ತಿಳ್ಕೊಂಡಾಗ ಮಾತ್ರ ಅದಕ್ಕೆ ಅವ್ರು ಹೇಳಿದ್ರು ಏನು ಎಲ್ಲಿ ಇಲ್ಲ ದೇವರು ಎಲ್ಲಿ ಪ್ರೀತಿ ಇರ್ತದ ಅಲ್ಲಿ ಅದಾನ ದೇವರು ಅದಕ್ಕೆ ರಾತ್ರಿ ಮೂರಾಯಿತು ಹೊರಡು ಎನೆ ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ ಭಗವಂತ ಮೆಚ್ಚಬೇಕಾಗಿತ್ತಂದ್ರೆ ಸುಮ್ಮ ಕರೆ ಬಂದಾಗ ಹೋಗಿಬಿಡ್ಬೇಕು ಭಾಳ ಇದು ಮಾಡಂಗಿಲ್ಲ ನಿಮ್ಮ ಎಲ್ಲಿ ಕೂತ್ರು ಬಿಡೋದಿಲ್ಲ ಸಾವು ಏನೇನು ಮಾಡಿದರೂ ಬಿಡೋದಿಲ್ಲ ಎಲ್ಲಿ ಅಡುಗೆ ಮನೆ ಹಾಕಿ ಕೂತ್ರೆ ಏನು ಬಾತ್ರೂಮ್ ಯಾಕೆ ಕೂತ್ರೆ ಏನು ಸಾವು ಬರ್ತದಂತೇಳಿ ಹಾಸ್ಪಿಟಲ್ನಾಗ ಕೂತ್ರೆ ಏನು ಸಾವು ಬರ್ತದಂತೇಳಿ ಅಮೇರಿಕಾ ಹೋದರೆ ಏನು ಜಪಾನ್ ಹೋದ್ರೆ ಏನು ಮಠದಾಗ ಬಂದು ಕೂತ್ರೆ ಏನು ಎಲ್ಲಿ ಕೂತ್ರೆ ಏನು ಬರೋದಾ ಕೂತ್ ಕೂತಲ್ಲಿ ಹೋದನ್ರಿ ಅಂತ ಅನ್ನೋರ ಒಂದಿನ ಅದಕ್ಕೆ ಸಾವು ಬರೋದಕ್ಕಿಂತ ಮುಂಚೆ ಒಂದಿಷ್ಟು ಕಾರ್ಯವನ್ನು ಮಾಡು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಒಳ್ಳೆಯ ಕೆಲಸವನ್ನು ಮಾಡಬೇಕು ಕಾರ್ಯ ಅಂದ ತಕ್ಷಣ ಊರಿಗೆ ಬ್ಯಾಡಾಗುದಲ್ಲ ಊರಿಗೆ ಬ್ಯಾಡಾಗುದಲ್ಲ ಘನ ಕಾರ್ಯ ಅಂಥೇಳಿ ಚಂದ ಕೇಳುತ್ತಂದ್ರೆ ನಮ್ಮ ಕೈಯಾಗ ಹೇಳುತ್ತಾರ ಒಂದು ಕಡೆ ಜನನ ಕೈಯೊಳಗಿಲ್ಲ ಮರಣ ಕೈಯೊಳಗಿಲ್ಲ ನಿನ್ನ ಜೀವನ ನಿನ್ನ ಕೈಯೊಳಗಿದೆ ಘನಕಾರ್ಯವನ್ನು ಮಾಡು ಘನತೆಯನ್ನು ನೀಡದಕ್ಕೆ ಮನುಜರಿಗೆ ಮುದನು ಇಡು ಮರುಳ ಮುನಿಯ ಅಂತೇಳಿ ಎಷ್ಟು ಅದ್ಭುತದ ಮಾತು ನೋಡ್ರಿ ಜನನ ಕೈಯೊಳಗಿಲ್ಲ ಮರಣ ಕೈಯೊಳಗಿಲ್ಲ ನಿಮ್ಮ ಮಕ್ಳು ನಿಮ್ಗೆ ಹುಟ್ಟಬೇಕಂತ ನೀವೆಲ್ಲ ಅನ್ಕೊಂಡಿರಿ ನನ್ನ ಮಗ ಸೋಮಾರು ದಿವ್ಸನೂ ಹುಟ್ಲಿ ಅಂತ ನೀವು ಅನ್ಕೊಂಡ್ರಿ ಹೋಳಿ ಹುಣ್ಣಿ ದಿವಸ ಹುಟ್ಟಿದ್ರೆ ಏನು ಮಾಡೋದು ಹೌದಲ್ರಿ ಮಗ ಚಲೋ ಸೋಮಾರ್ ಹುಟ್ಲಿ ಚಲೋ ದಿವಸ ಹುಟ್ಲಿ ಅಂತ ನೀವ್ ಅನ್ಕೊಂಡಿರಿ ಎಲ್ಲರೂ ಹೊಯ್ಕೊಳ್ಳೋ ದಿವಸ ಹುಟ್ಟಿದ್ರಿ ಏನ್ ಮಾಡಕ್ ಬರ್ತದೆ ನೀವ್ ಅನ್ಕೊಂಡಿರಿ ಎಲ್ಲಾ ರಜಾ ಇದ್ದಾಗ ಎಲ್ಲ ಚಲೋ ಇದ್ದಾಗ ಎಲ್ಲರೂ ಖಾಲಿ ಇದ್ದಾಗ ಹುಟ್ಟಬೇಕಂತ ನೀವ್ ಅನ್ಕೊಂಡ್ರಿ ಕರೆ ಕೊರೋನಾ ಬಂದಾಗ ಸತ್ರ ಏನ್ ಮಾಡಬೇಕು ಯಾರು ನೋಡಕ್ ಬರ್ಲಿಲ್ಲ ಅದ್ರೀನು ಅದಕ್ಕೆ ಹೇಳ್ತಾರ ಜನನ ಕೈಯೊಳಗಿಲ್ಲ ಮರಣ ಕೈಯೊಳಗಿಲ್ಲ ನಿನ್ನ ಜೀವನ ನಿನ್ನ ಕೈಯೊಳಗೈತಿ ನಿನ್ನ ಜೀವನ ಐತಿ ನಿನ್ನ ಕೈಯಾಗ ತಮ್ಮ ಹುಟ್ಟುದು ನಾವು ಕೇಳಿ ಹುಟ್ಟಿಲ್ಲ ಸಾಯೋದು ನಾವು ಕೇಳಿ ನಾವು ಪಡ್ಕೊಳಂಗಿಲ್ಲ ಹುಟ್ಟೇ ಒಂದ ಮ್ಯಾಗ ಸಾಯ್ಲೇಬೇಕು ಸತ್ತಾನಂದ ಮ್ಯಾಗ ಮನುಷ್ಯ ಮತ್ತ ಹುಟ್ಲೇಬೇಕು ಅದಕ್ಕೆ ಈ ಹುಟ್ಟು ಸಾವಿಗಳ ಮಧ್ಯೆ ಇರುವುದೇ ಜೀವನ ಆ ಜೀವನವನ್ನು ಯಾರ ಚಲೋ ತಂಗ ನೆಡ್ಸ್ಕೊಂಡು ಹೋಗ್ತಾರಲ್ಲ ಅವ್ರು ಮಾತ್ರ ಈ ಜಗತ್ತಿನೊಳಗ ಬಹಳ ದೊಡ್ಡ ವ್ಯಕ್ತಿಗಳಾಗಕ್ಕೆ ಸಾಧ್ಯ ಗಂಡ ಒಬ್ಬಕ್ಕೆ ಹೆಂಡತಿ ಸಂಸಾರ ಚಲೋ ಇರ್ತದೆ ಹೆಂಡತಿಗೆ ಒಬ್ಬಕ್ಕೆ ಒಬ್ಬವನ ಗಂಡ ಇದ್ದಂದ್ರೆ ಸಂಸಾರ ಚಲೋ ಇರ್ತದೆ ಇಬ್ಬಿಬ್ರು ನಾವು ಮಾಡ್ಕೋತೀರ ಮಾಡ್ಕೋತೀರಿ ಹಾಂ ಅದಕ್ಕೆ ಬೇರೆ ಪದ ಬಳಸ್ತಾರೆ ಇಬ್ಬಿಬ್ರು ಮಾಡ್ಕೊಂಡ್ರೆ ಸರಿಯಲ್ಲ ಹೆಂಗ ಒಬ್ಬರಿಗೆ ಒಬ್ರ ಇರಬೇಕು ಒಬ್ಬರ ಇರಬೇಕು ಒಬ್ಬ ಒಬ್ಬ ಮಗಗೆ ಒಬ್ಬ ತಂದೆ ಇರ್ತಾನೆ ಒಬ್ಬ ಮಗಗೆ ಒಬ್ಬ ತಾಯಿ ಇರ್ತಾಳೆ ಹಂಗೆ ನಾವು ಪೂಜಿಸುವಂತಹ ದೇವರು ಕೂಡ ಒಬ್ಬನೇ ಆಗಿರಬೇಕು ಅಂದಹಾಗ ಪದಕ್ಕೆ ಬಂಗಾರ ಆಗಿರ್ತದೆ ಯಾರಾಗ ನೀವು ಯಾವ ದೇವ್ರನ್ನಾರ ಪೂಜೆ ಮಾಡ್ರಿ ಒಂದ ದೇವ್ರನ್ನ ಪೂಜೆ ಮಾಡಬೇಕು ಅದು ನಿಜವಾದ ನಿಷ್ಠ ಈ ಧರೆಯೊಳಗ ಬಂದೇವಂದ್ರೆ ನೇಮದಿಂದ ನಡೆಯಲ್ಕೆ ಎಡೆಯುಂಟೆ ಸತ್ಯದಿಂದ ಸಾತ್ವಿಕತನದಿಂದ ಸಂಸ್ಕಾರದಿಂದ ನಾವು ನೆಡೆದೇವಪ್ಪಾ ಅಂತಂದ್ರೆ ನಮ್ಮನ್ನ ಕೇಳೋರು ನೀಚಲೋ ಇದೆಯಂದ್ರೆ ನಿನ್ನ ಯಾರು ಕೇಳ್ತಾರೆ ನೀನು ತಪ್ಪು ಮಾಡಿದಪ್ಪ ಅಂತಂದ್ರೆ ಬಂದು ಯಾಕೋ ತಪ್ಪು ಮಾಡಿ ಅಂತ ಕೇಳ್ತಾರೆ ನೀಚಲೋಯ್ತು ಯಾರು ಕೇಳೋರು ಇಲ್ಲಿ ಬಂದೇವಂದ್ರೆ ಇಷ್ಟೆಲ್ಲ ಆದ ಮ್ಯಾಗ ಅವ್ರು ಮುಂದೆ ಹೇಳ್ತಾರೆ ರಾತ್ರಿ ಮೂರಾಯ್ತು ಹೊರಡು ಏನೇ ತರಲು ರಾತ್ರಿ ಮೂರಾತಂದ್ರೆ ಊಟ ಬಿಟ್ರ ಭಗವಂತ ಒಲಿಯೋದಿಲ್ಲ ಮಂದಿ ಬಗ್ಗೆ ಮಾತಾಡೋದು ಬಿಡ್ರಿ ಭಗವಂತ ತನ ಒಲಿತೆ ಹೌದು ಅದಕ್ಕೆ ನೇಮದಿಂದ ಇಡಬೇಕು ಹೆಂಗಿರಬೇಕು ನೇಮದಿಂದ ಶರಣರ ಹಂಗಿರಬೇಕು ಹೆಂಗದ್ದಿರಿ ಎಷ್ಟು ನೇಮ ಅಂತಂದ್ರೆ ಪರದನ ಪರಸತಿ ಪರದೈವ ಕೆರಗ ದಿಪ್ಪುದೇನೆ ಮಾ ಪರದನ ನಿಂದ ಅಲ್ಲ ಅದು ದುಡ್ಡು ನಿಂದ ಅಲ್ಲ ಅನ್ನಕೊಂದ ಅದನ್ನು ಮುಟ್ಟಾಕೆ ಹೋಗಬಾರ್ದು ನೀ ಏನು ದುಡಿತಿ ಅದು ಮಾತ್ರ ನಿಂದು ಶಿವಯೋಗಿಗಳು ಗಚ್ಚಿನ ಬಡದಾಗಿದ್ರಂತ ಯಾರೋ ಒಬ್ಬ ಬಂದ ಬಂದು ಮಠಕ್ಕೆ ಬಾಗಿಲಿಗೆ ಬೆಳ್ಳಿ ನಾಣ್ಯದ ಬೆಳ್ಳಿ ಕವಚ ಹೊಡಿಸಿದಂತ ಬಕ ಬಾಕಲಕ್ಕೆಲ್ಲ ಬೆಳ್ಳಿ ಕವಚ ಹೊಡಿಸಿದ ಭಾಳ ಚಂದ ಕಾಣಕತ್ತು ಸಿದ್ಧಲಿಂಗಪ್ಪಗಳು ಬಂದರು ಬಂದ ಅಜ್ಜರ ಬೆಳ್ಳಿ ಕವಚ ಹೊಡಿಸ್ಯಾರ್ರಿ ಮಠಕ್ಕೆ ಹೌದಾ ಚಲೋ ಆಗ್ತಾ ಇಟ್ಟಂದ್ರೆ ಸುಮ್ಮನೆ ಒಳಗೋದು ಮತ್ತೊಂದು ವಾರ ಒಂದು ವಾರ ಅಜ್ಜರ ಬೆಳಿಗ್ಗೆ ಎದ್ರು ಲಿಂಗ ಪೂಜೆ ಮುಗಿಸ್ಕೊಂಡು ಹೊರಗೆ ಬರೋದ್ರೆ ಆಗನ ಸಿದ್ಲಿಂಗಪ್ಪುಗಳು ಬಂದ್ರೆ ಹೇಳ್ತಾರೆ ಅಪ್ಪೋರ ಬೆಳ್ಳಿ ಕವಚ ಯಾರೋ ಹೊತ್ಕೊಂಡು ಹೋಗ್ಯಾರೀ ಅಂತ ಹೌದಾ ಇದ್ದಾವ ತಂದು ಹಾಕಿದ ಇಲ್ಲಾರ್ದವ್ ತಗೊಂಡು ಹೋದ ಅಂತ ಅಲ್ಲಿ ಆ ಬೆಳ್ಳಿ ನಂದನ್ನುವಂತಹ ಭಾವ ಇಲ್ಲ ಎಲ್ಲಿ ಹೋತನ್ನುವಂತಹ ಚಿಂತೆ ಚಿಂತಿಲ್ಲ ನಿಮ್ಮ ಮನೆಯಾಗ ನಿಮ್ಮ ಮನೆಯಾಗ ನಿಮ್ಮದ ಒಂದು ಬಟ್ಟಿ ಎಲ್ಲರ ಬಿದ್ದಿತ್ತಂದ್ರೆ ದೊಡ್ಡ ಚಿಂತೆ ಮಾಡ್ತೀರಿ ಹೋಲಿ ಏನರ ಬಂಗಾರದೊಂದು ಗುಂಜು ಕಳೆದಿತ್ತು ಇಡೀ ಮನಿ ಬಹಳ ಸ್ವಚ್ಛ ಆಗಿರ್ಬೇಕಲ್ಲ ಅನ್ನಾರ ನೀವೇನು ಮಾಡಕ್ ಹೋಗ್ಬೇಡ್ರಿ ಮನಿ ಸ್ವಚ್ಛ ಆಗ್ಬೇಕಾಗಿತ್ತಂದ್ರೆ ಏನು ಮಾಡ್ರಿ ಗೊತ್ತಾನೆ ಎಲ್ಲರೂ ಹೊಂದಿಟ್ಟು ಬಂಗಾರ ಕಳೆದ್ಬಿಡ್ರಿ ನೀವು ನಿಮ್ಮ ಕಿಸೆದಾಗ ಇಟ್ಕೋರಿ ನೀವು ಎಲ್ಲ ಸ್ವಚ್ಛ ಆಗ್ಬಿಡೋದು ತಾನೇ ಶಿವಯೋಗಿಗಳು ಎಷ್ಟು ನಿರ್ಲಿಪ್ತ ಭಾವದವರು ಇದ್ರು ಏನಾರ ತಂದು ಕೊಟ್ರ ತಂದು ಕೊಟ್ಟಿದ್ದಕ್ಕೆ ಖುಷಿ ಪಡ್ಲಿಲ್ಲ ಹೋಗೇತಂತೇಳಿ ದುಃಖ ಪಡಲಿಲ್ಲ ಎಷ್ಟು ನಿರ್ಲಿಪ್ತ ಭಾವ ಅದು ನಿಯಮ ನಂದು ಅನ್ನೋದು ಏನೈತಲ್ಲ ಅದು ನಿಯಮ ಅಲ್ಲ ನಾ ಎಷ್ಟು ದುಡಿದಿರ್ತೀನಲ್ಲ ನಾ ಎಷ್ಟು ಕೆಲಸ ಮಾಡಿರ್ತೀನಲ್ಲ ಅದರ ಪ್ರತಿಫಲ ಏನು ಬಂದಿರ್ತದಲ್ಲ ಅದು ಮಾತ್ರ ನಿಂದು ಅದು ನಿಜವಾದ ನೇಮ ಪರದನ ಪರಸ್ವತಿ ಪರದೈವ ನಿಮ್ಮ ಕೊಳ್ಳಾಗಿನ ಲಿಂಗ ಬಿಟ್ಟು ಬೇರೆ ದೇವರಿಗೆ ನಮಸ್ಕಾರ ಅದು ನೇಮ ಅಲ್ಲ ನೀವು ನಂಬಬೇಕು ಒಂದೇ ಒಂದು ದೇವರನ್ನ ಮಾತ್ರ ನಂಬಬೇಕು ಒಂದೇ ಒಂದು ದೇವರ ನೋಡ್ರಿ ಏನಂತೀರಿ ನೀವು ನೀವೇನಂತೀರಿ ಮನೆಯಾಗುರಾಯ್ತು ಹೊರಡು ತೆರಲು ಪಾರುಪತ್ಯದನು ಮೆಚ್ಚುವನು ಮಂಕುತಿಮ್ಮ ಬಹಳ ಅದ್ಭುತವಾದಂತಹ ಮಾತ ಇದ್ರು ಡಿ ಜಿ ಅವರು ಇದರೊಳಗೆ ನಮ್ಮ ಬದುಕಿನ ಸಾರವನ್ನು ಹೇಳಿದರು ಯಾತ್ರಿಕರು ನಾವು ದಿವ್ಯ ಕ್ಷೇತ್ರ ವಿಲೋಕ ನಾವೆಲ್ಲ ಮ್ಯಾಗಿಂದ ಬಂದೇವಲ್ಲ ಇಲ್ಲಿರಾಕ್ ಬಂದೇವನ್ರಿ ನಾವು ಇಲ್ಲಿ ಇರಾಕೆ ಬಂದೇವನು ಇಲ್ಲ ಹೆಂಗೆ ಗೊತ್ತಾನೆ ನೀವೀಗ ಪ್ರವಾಸಕ್ಕೆ ಹೋಗಿರ್ತೀರಿ ಹೋಗಿರ್ತಿರ್ಲಿ ಪ್ರವಾಸಕ್ಕೆ ಪ್ರವಾಸಕ್ಕೆ ಹೋಗಿರ್ತಿರಂದ್ಮಾಗ ನೀವು ಏನಾಗಿ ಹೋಗಿರ್ತೀರಿ ಶ್ರೀಶೈಲಕ್ಕೆ ಹೋಗಿ ಅಂತ ಹೋಗಿರಂತೇಳಿ ಶ್ರೀಶೈಲದವ್ರಾಗಿರ್ತೀರ ನೀವು ಇಲ್ಲ ಅಲ್ಲಿ ಇದ್ದವ್ರು ಏನಂತಾರೆ ಇವರೆಲ್ಲ ಯಾತ್ರಿಕರು ಇವರು ಪ್ರವಾಸಿಗರು ನೀವು ಹಂಪಿಗೆ ಹೋದ್ರೆ ನಿಮಗೆಲ್ಲ ಪ್ರವಾಸಿಗರು ಅಂತಾರೆ ಇವ್ರು ಹಂಪಿಯವರು ಅನ್ನೋದಿಲ್ಲ ಇಲ್ಲಿ ಯಾರ ಬಂದ್ರೆ ಇವ್ರು ನೀವು ಇಲ್ಲಿ ಹಳ್ಳ್ಯಾಳ್ದವ್ರು ಅಟ್ಟ ಹಳ್ಳ್ಯಾಳ್ದವ್ರು ಯಾರ ಬೇರೆಯವ್ರು ಅನ್ನೋರು ಬಂದ್ರೆ ಇವರು ಪ್ರವಾಸಿಗರನ್ನ ಅಂತಾರೆ ವಿದೇಶದವರು ಇಲ್ಲಿಗೆ ಬಂದ್ರೆ ಅವ್ರ ಪ್ರವಾಸಿಗರನ್ನ ಅಂತೇವೆ ಹಂಗ ನೀವು ಈ ಭೂಮಿಗೆ ಬಂದಿರಲ್ಲ ಇರಾಕ ಬಂದಿಲ್ಲ ಪ್ರವಾಸ ಮಾಡಾಕ ಬಂದೆವು ದಿವ್ಯ ಕ್ಷೇತ್ರ ವಿಲೋಕ ಈ ಭೂಮಿ ಏನೈತಲ್ಲ ಈ ಲೋಕ ಏನೈತಲ್ಲ ಇದು ಕ್ಷೇತ್ರ ನೋಡ್ರಿ ನೀವು ಶ್ರೀಶೈಲಕ್ಕೆ ಹೋಗ್ತೀರಿ ಶ್ರೀಶೈಲಕ್ಕೆ ಹೋಗ್ಕಿರಂದ್ರ ಆ ಶ್ರೀಶೈಲ ಏನಂತ ತಿಳ್ಕೊಂಡು ಹೋಗಿರಿ ನೀವು ಇದು ಪುಣ್ಯಕ್ಷೇತ್ರ ಇದು ದಿವ್ಯಕ್ಷೇತ್ರ ಇಲ್ಲೇ ಏನು ಮಾಡಬೇಕು ನಮಸ್ಕಾರ ಮಾಡಬೇಕು ಭಕ್ತಿಯಿಂದ ಇರಬೇಕು ಸುಳ್ಳು ಹೇಳಬಾರ್ದು ಕಳತನ ಮಾಡಬಾರ್ದು ಯಾರ ಜೊತೆಯೂ ಜಗಳ ಮಾಡಬಾರ್ದು ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಬಾರ್ದು ನಾವು ಇನ್ನೊಬ್ಬರಿಗೆ ಏನೋ ಅನ್ನಕ್ಕೆ ಹೋಗಬಾರ್ದು ಯಾರಿಗೂ ಬೈಬಾರ್ದು ಇದನ್ನೆಲ್ಲ ಮಾಡ್ತಾರಿಲ್ಲ ಸರಿಸ ಶೈಲಕ್ಕೋದ್ರೆ ಪುಣ್ಯಕ್ಷೇತ್ರ ಇದೆ ಇಲ್ಲೇನು ಮಾಡಬಾರ್ದು ಅನ್ನೋದು ತಲೆಗೆ ಮತ್ತು ಅಲ್ಲಿ ಹೋಗಿ ಯಾರ್ದೇನೈತಿ ಕುಂತ ಜಾಗ ನಂದ ನಿಂತ ಜಾಗ ನಂದು ಯಾರೇನು ನೋಡುವುದನ್ನ ಅಂತೇಳಿ ಇನ್ರಿ ಹಾ ಹಾಂ ಇಲ್ಲ ನೋಡ್ರಿ ಶ್ರೀಶೈಲಕ್ಕೆ ಹೋಗೇ ಒಂದು ಮ್ಯಾಗ ಅಲ್ಲೇ ಇದು ದಿವ್ಯಕ್ಷೇತ್ರ ಐತಿ ಪುಣ್ಯಕ್ಷೇತ್ರ ಐತಿ ಇಲ್ಲಿ ಕೈ ಮುಗಿಬೇಕು ಇಲ್ಲಿ ಸತ್ಯ ಹೇಳಬೇಕು ಇಲ್ಲಿ ಸುಳ್ಳು ಹೇಳಬಾರ್ದು ಇಲ್ಲಿ ಸತ್ಯದಿಂದ ಅನ್ನುವಂತಹ ಜ್ಞಾನ ಹೆಂಗೈತು ಹಂಗ ನಾವು ಮ್ಯಾಗಿಂದ ಇಲ್ಲಿ ಏನು ಭೂಮಿಗೆ ಬಂದೇವಲ್ಲ ಇದು ಕೂಡ ಪುಣ್ಯಕ್ಷೇತ್ರನ ನೀವು ಎಲ್ಲಿ ಇರ್ತೀರಿ ಅದ ಪುಣ್ಯಕ್ಷೇತ್ರ ನೀವು ಎಲ್ಲಿ ಇರ್ತೀರಿ ಅದ ಕ್ಷೇತ್ರ ಇಲ್ಲಿ ಬಂದೇ ಒಂದು ಮ್ಯಾಗ ಹೆಂಗ ಶ್ರೀಶೈಲಕ್ಕೆ ಹೋದಾಗ ಸತ್ಯದಿಂದ ನಡೀತೆವು ಹಂಗ ಈ ಎಲ್ಲ ಎಲ್ಲಿ ಹುಟ್ಟೇವಲ್ಲ ಅಲ್ಲಿ ಕೂಡ ಸತ್ಯದಿಂದ ನಡಿಬೇಕು ಸುಳ್ಳು ಹೇಳಬಾರದು ಕಳತನ ಮಾಡಬಾರದು ಯಾರಿಗೂ ಬೈಬಾಡದು ತನ್ನನ್ನು ತಾನು ಹೊಗಳ್ಕೋಬಾರದು ಹೇಳ್ತಾರಲ್ಲ ಕಲಬೇಡ ಕೊಲಬೇಡ ಉಸಿಯ ನುಡಿಯಲು ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಲು ಬೇಡ ಮುಖ್ಯದ ಈಗ ಸುಳ್ಳು ಹೇಳುತ್ತಾರೆ ಕಳತನ ಮಾಡುತ್ತಾರೆ ಇದ್ರ ಎಲ್ಲದಕ್ಕಿಂತ ಹೆಚ್ಚಿನ ತಣ್ಣ ಬಣ್ಣಿಸಲು ಬೇಡ ಅಂದ್ರೆ ನನ್ನನ್ನು ನಾನು ಬಣ್ಣಿಸ್ಕೊಳ್ಳೋದು ನನ್ನನ್ನು ನೀವು ನೋಡ್ರಿ ನೀವು ಏನು ಯಾರ ಮಂದಿ ಹೆಂಗ್ ಎರಡು ಚಂದ ಹೇಳ್ತಿರ್ತೀರಿ ನೀವು ನಿಮ್ಮ ಸಂಸಾರ ಅದು ಅಜ್ಜರ ನಂದ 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 ನೀವು ಒಟ್ಟಕ್ಕೆ ಕೇಳಬಾರದ್ರಿ ಎಟ್ ನಂದ ಎಟ್ ನಂದ ಏನು ಕೊಟ್ಟನ ದೇವ್ರಿ ನಿಮಗೆ ಕೊಟ್ಟನ ನಂದು ಯಾವತ್ತು ಹೇಳ ನಮ್ಮ ಬಗ್ಗೆ ನಾವು ಹಂಗೆ ಮಾಡೇವ್ರಿ ನಾವು ಹಿಂಗೆ ಮಾಡೇವ್ರಿ ನಾ ಅದನ್ನ ಮಾಡೇವು ಇದನ್ನ ಹ್ಞೂ ಅದಕ್ಕೆ ತಣ್ಣ ಬಣ್ಣಿಸಲು ಬೇಡ ಇದಿರು ಹಳಿಯಲು ಬೇಡ ಇವ ಸಪ್ತ ಸೂತ್ರಗಳ ಇವನು ತಿಳ್ಕೊಂಡಿದ್ದೇವಪ್ಪ ಅಂತಂದ್ರೆ ಎಲ್ಲೈತಿ ಸ್ವರ್ಗ ಮ್ಯಾಗೂ ಇಲ್ಲ ಕೆಳಗೂ ಇಲ್ಲ ಹಿಂದೂ ಇಲ್ಲ ಮುಂದೂ ಇಲ್ಲ ಎಲ್ಲೈತಿ ಅಂತಂದ್ರೆ ಸ್ವರ್ಗ ಅಯ್ಯ ಎಂದರೆ ಸ್ವರ್ಗ ಅನ್ನುವ ಅಂಗ ನಮ್ಮ ಕಣ್ಣು ಮುಂದೆ ಬರ್ತದೆ ಅಂತರಂಗ ಸುದ್ದಿ ಇರಬೇಕ ಅದಕ್ಕೆ ಇಲ್ಲಿ ಬಂದೇವಲ್ಲ ಯಾತ್ರಿಕರಾಗಿ ಬಂದೆವು ಇಲ್ಲಿ ಬಂದೇವನ್ ನಾ ಸುಳ್ಳು ಹೇಳಬಾರ್ದು ಕಳತನ ಮಾಡಬಾರ್ದು ಸುಮ್ಮನೆ ಇರಬೇಕು ಅವ್ರು ಹೇಳುತ್ತಾರೆ ಸತ್ರದಲ್ಲಿ ನೇಮದಿಂದ ನಡೆಯಲ್ಕೆ ನೇಮ ಯಾವುದು ನಿಯಮ ಯಾವುದು ನೇಮ ನೇಮ ಅಂದ ತಕ್ಷಣ ನೀವೆಲ್ಲ ಏನು ಮಾಡ್ಕೊಂಡ್ಬಿಡ್ತೀರಿ ಊಟ ಬಿಡೋದು ನೇಮ ಉಪವಾಸ ಮಾಡೋದು ನೇಮ ಹೌದನ್ರಿ ಎರಡು ಜನ ಉಪವಾಸ ಮಾಡ್ತೀರಿ ಕೈ ಎತ್ತಿರುವ ನೋಡೋನು ಯಾರೂ ಕೈ ಎತ್ತಂಗಲ್ಲ ಅಜ್ಜರಿ ಏನರ ಹೇಳುತ್ತಾರ ಮುಂದಂತೇಳಿ ಎಲ್ಲರೂ ಉಪವಾಸ ಮಾಡುತ್ತಾರೆ ಏಕಾದಶಿ ದ್ವಾದಶಿ ಮುಂದ್ರಿ ಶಿವರಾತ್ರಿ ಶನಿವಾರ ಹನುಮಂತಗ ಎಲ್ಲ ದೇವರಿಗೆ ಒಂದೊಂದು ಮತ್ತೆ ಗುರುವಾರ ನಾಯರಿಗೆ ಎಲ್ಲ ದೇವರಿಗೂ ಉಪವಾಸ ಮಾಡ್ತಿರಲ್ ನೀವು ಮಾಡ್ತಿರಲ್ ಆ ಮಾಡೋರು ಮಾಡ್ತಾರ್ರಿ ಭಾಳ ಜನ ನೀವು ಉಪವಾಸ ಅಂತೀರ ದೇವ್ರು ಒಳದಾನ ನಿಮ್ಗ ಹೊಲದಾನಿ ಊಟ ಬಿಟ್ರಿ ಅಂತ ದೇವ್ರ ನನಗೆ ನನಗನ್ಸುತ್ತ ಊಟ ಬಿಟ್ರೆ ದೇವ್ರ ಒಲಿತಾನೆಲ್ಲೋ ಗೊತ್ತಿಲ್ಲ ಊಟ ಬಿಟ್ಟರೆ ದೇವ್ರ ಒಲಿತಾನೆಲ್ಲೋ ಗೊತ್ತಿಲ್ಲ ಒಂದ ದಿನ ಸೀರಿಯಲ್ ನೋಡೋದು ಬಿಟ್ಟಿದ್ದಾದ್ರೆ ಒಂದ ದಿನ ಒಂದ ದಿನ ಫೋನ್ ಹಿಡ್ಕೊಂಡು ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದಾದರೆ ಒಂದ ದಿನ ಸ್ಟೇಟಸ್ ಹಾಕೋದು ಬಿಟ್ಟಿದ್ದಾದರೆ ಒಂದು ದಿನ ಇನ್ಸ್ಟಾಗ್ರಾಮ್ ನೋಡೋದು ಬಿಟ್ಟಿದ್ದಾದರೆ ಒಂದು ದಿನ ನಿಮ್ಮ ಮನೆಯ ಮುಂದೆ ಕಟ್ಟಿ ಮುಂದೆ ಕೂತು ಮಂದಿ ಬಗ್ಗೆ ಮಾತಾಡೋದು ಬಿಟ್ಟಿದ್ದಾದರೆ ನಿಮ್ಮ ಮನೆಯಾಗ ನಿಮ್ಮ ಭಗವಂತ ಇದ್ದ ಇರುತ್ತ ಉಪಾಸನೆ ಮಾಡಬೇಕಂತೇನಿಲ್ಲ